ಹೊನ್ನಾವರ ತಾಲೂಕಿನ ಹಳದಿಪುರದ ಬಗ್ರಾಣಿಯಲ್ಲಿ ಮಳೆಯ ಆರ್ಭಟಕ್ಕೆ ಮನೆ ಕಳೆದುಕೊಂಡ ಕೃಷ್ಣಗೌಡ ಅವರ ಮನೆಗೆ ಭೇಟಿ ನೀಡಿದ ಜೆಡಿಎಸ್ನ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ನಾಯ್ಕ್ ಸೋನಿ ಅವರು ಸಾಂತ್ವನ ಹೇಳಿದರು.
ಕಳೆದ ಕೆಲವು ದಿನಗಳಿಂದ ಮಳೆ ಜೊತೆಗೆ ಭಾರೀ ಗಾಳಿ ಬೀಸುತ್ತಿದ್ದು ಹಲವೆಡೆ ಹಾನಿಯುಂಟು ಮಾಡಿದೆ. ಅದರಂತೆ ಹೊನ್ನಾವರ ತಾಲೂಕಿನ ಹಳದಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಬಗ್ರಾಣಿಯಲ್ಲಿ ಕೃಷ್ಣಗೌಡ ಎಂಬುವವರ ಮನೆ ಮೇಲೆ ಬೃಹದಾಕಾರದ ಆಲದ ಮರ ಬಿದ್ದು ಮನೆ ಸಂಪೂರ್ಣವಾಗಿ ನಾಶವಾಗಿದೆ. ಅವರ ಮನೆಯಲ್ಲಿ ಹಲವರಿಗೆ ಗಂಭೀರ ಗಾಯವಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಬಗ್ಗೆ ಮಾಹಿತಿ ಪಡೆದ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಸೂರಜ್ ನಾಯ್ಕ್ ಸೋನಿ ಅವರು ಕೃಷ್ಣಗೌಡರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಸಂಪೂರ್ಣ ಮನೆ ಕಳೆದುಕೊಂಡು ವಾಸಿಸಲು ಸ್ಥಳವಿಲ್ಲದ ಕಾರಣದಿಂದ ಕೃಷ್ಣಗೌಡರ ಕುಟುಂಬಕ್ಕೆ ತಕ್ಷಣ ಬಾಡಿಗೆ ಮನೆ ಪೂರೈಸುವಂತೆ ಸಚಿವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಚರ್ಚಿಸಿದ್ದೇನೆ ಎಂದು ಸೋನಿ ತಿಳಿಸಿದರು. ಹಳದಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಒಳಗೊಂಡಂತೆ ಪಕ್ಷಭೇದವನ್ನ ಮರೆತು ಆದಷ್ಟು ಬೇಗನೆ ಪಂಚಾಯಿತಿಯಿಂದ ಮನೆಯನ್ನು ಹಾಕಿಸಿಕೊಡುತ್ತೇವೆ ಎನ್ನುವ ಭರವಸೆ ನೀಡಿದ್ದಾರೆ.
ಬಗ್ರಾಣಿ ಅಂದರೆ ನಮ್ಮ ಹಳದಿಪುರ ಪಂಚಾಯತ್ ಬಗ್ರಾಣಿಗೆ ಬಂದಿದ್ದೀನಿ. ಇಲ್ಲಿ ಕೃಷ್ಣಗೌಡರ ಮನೆ, ದೇವೇಗೌಡರ ಮನೆ ಮೇಲೆ ಬಹಳ ದೊಡ್ಡ ಆಕಾರದ ಆಲದ ಮರ ಬಿದ್ದು ಇಡೀ ಮನೆ ಧ್ವಂಸ ಆಗಿದೆ. ನಿನ್ನೆ ಆದದ್ದು. ನಾನು ನಿನ್ನೆ ಬೆಂಗಳೂರಲ್ಲಿದ್ದೆ, ತಕ್ಷಣ ಬಂದವನು ಇಲ್ಲಿ ಬಂದ ಜನ ಅವರು ಕೃಷ್ಣಗೌಡರ ಕುಟುಂಬದವ್ರು 4 ಜನ ಇದ್ರು. ಒಬ್ಬರಿಗೆ ತೀವ್ರವಾಗಿ ಪೆಟ್ಟಾಗಿ ಈಗ ಚಿಕಿತ್ಸೆ ಪಡಿತಾ ಇದ್ದಾರೆ, ಫ್ರಾಕ್ಚರ್ ಆಗಿದೆ. ಹಾ, ಮಂಗಳೂರು KS Hegde ಆಸ್ಪತ್ರೆಯಲ್ಲಿ. ಬಾಕಿ 3 ಜನ ಇಲ್ಲಿದ್ದಾರೆ, ಅವ್ರಿಗೂ ಸಣ್ಣ ಪುಟ್ಟ ಪೆಟ್ಟಾಗಿದೆ. ಆ ಭಗವಂತ ಅವ್ರಿಗೆ ಶಕ್ತಿ ಕೊಡಬೇಕು. ಜೊತೆಗೆ ನಾನು ಈ ಸಂದರ್ಭದಲ್ಲಿ ನಾ ಬಹಳ ಅಭಿನಂದನೆ ಸಲ್ಲಿಸಬೇಕಾದದ್ದು ಇಲ್ಲಿಯ ಪಂಚಾಯತ್ ಅವರು, ಪಕ್ಷಾತೀತರು, ಎಲ್ಲ ಪಕ್ಷದವರು ಸೇರಿ ಇಲ್ಲಿ ಪ್ರಾಮಾಣಿಕವಾಗಿ ಅವ್ರಿಗೆ ತೆರವುಗೊಳಿಸ್ಕೊಡುವಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರದ್ದು ಇನ್ನೂವರೆಗೂ ಯಾವುದೇ ಥರದ ಸಹಾಯ ಬರಲಿಲ್ಲ. ಅಲ್ಲಿ ಈ ಮೆಡಿಕಲ್ ಇದ್ರಲ್ಲಿ ಏನು ಬಂದಿದೆ ಗೊತ್ತಿಲ್ಲ, ಬಟ್ ಮನೆ ವಿಚಾರದಲ್ಲಿ ಇನ್ನೂವರೆಗೂ ಬಂದಿಲ್ಲ. ನಾನು ಈ ಸಂದರ್ಭದಲ್ಲಿ ವಿನಂತಿ ಮಾಡೋದು ನಮ್ಮ ಮಂಕಾಳ್ ವೈದ್ಯರಿಗೆ, ಸಚಿವರಿಗೆ ಮತ್ತು ಈ ಸಂಬಂಧಪಟ್ಟ DC, AC, ತಹಸೀಲ್ದಾರ್ಗೆ ನನ್ನ ಮನವಿ ಇಷ್ಟೇ, ಆದಷ್ಟು ಅವ್ರಿಗೆ ರೀಸ್ಟೋರ್ ಮಾಡೋದಕ್ಕೆ, ರೀಸ್ಟ್ರಕ್ಚರ್ ಮಾಡೋದಕ್ಕೆ. ಯಾಕಂದ್ರೆ ಮನೆ ಹೋಮ್ಲೆಸ್, ಮನೆ ಇಲ್ಲ ಅವ್ರಿಗೆ. ತಕ್ಷಣ ಒಂದು ಬಾಡಿಗೆ ಮನೆ ಅವ್ರಿಗೆ ವ್ಯವಸ್ಥೆ ಮಾಡಬೇಕು ಸರ್ಕಾರದಿಂದ. ಮತ್ತು ರೀಸ್ಟೋರ್ ಮಾಡೋಕೆ ಅವ್ರಿಗೆ ಏನು ಪ್ರಯತ್ನ ಮಾಡಬೇಕು, ಸರ್ಕಾರದಿಂದ ಏನು ಸವಲತ್ತು ಸಿಗ್ತದೆ ಕೊಡಿಸುವಂಥದ್ದು ಮಾಡಬೇಕು. ಪಂಚಾಯತ್ ಅವ್ರು ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ, ತಾವು ಮನೆ ಕೊಡ್ತೀವಿ ಅಂತ ಈಗ ಉಪಾಧ್ಯಕ್ಷ ಅಜಿತ್ ನಾಯ್ಕರು ಹೇಳಿದ್ರು, ಒಂದು ಮನೆ ನಾವು ಪಂಚಾಯತ್ ಅವರೆಲ್ಲ ಸೇರಿ ಮನೆ ಫಸ್ಟ್ ಬಿಡುಗಡೆ ಮಾಡ್ತೀವಿ ಅಂತ. ಅದ್ರ ಜೊತೆಗೆ ನಾನು ಈ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಎಲ್ಲಾ ಮುಖಂಡರಲ್ಲೂ ಕೇಳ್ಕೊಂತೀನಿ, ನಾನು ನನ್ನ ಕೈಲ ಸಣ್ಣ ಪುಟ್ಟ ಸಹಾಯ ಮಾಡಿದ್ದೀನಿ, ಎಲ್ಲರೂ ಸಹಾಯ ಮಾಡಬೇಕು. ಯಾಕಂದ್ರೆ ಅವ್ರಿಗೆ ಮನೆನೇ ಇಲ್ಲ, ಪಾಪ ಪಕ್ಕದವರು ಪುಣ್ಯಾತ್ಮರು, ಅವ್ರದ್ದೇ ಬಳಗದವರು ಇಟ್ಕೊಂಡಿದ್ದಾರೆ ಅವ್ರಿಗೆ. ಅವ್ರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ಹೇಳ್ತೀನಿ. ಒಟ್ಟಿನಲ್ಲಿ ಈ ಇವ್ರಿಗಾದ ಅನ್ಯಾಯಕ್ಕೆ ನ್ಯಾಯ ಕೊಡಿಸುವಂತ ಪ್ರಯತ್ನ ನಾವೆಲ್ಲರೂ ಪಕ್ಷಾತೀತವಾಗಿ ಮಾಡೋಣ. ಮತ್ತು ನಾವಂತೂ ಖಂಡಿತವಾಗಿದ್ದೀವಿ. ನಾನು ಈಗಾಗಲೇ ತಹಸೀಲ್ದಾರ್ ಮಾತಾಡಿದ್ದೀನಿ, DC ಅವ್ರಿಗೂ ಮಾತಾಡ್ತೀನಿ, ಮತ್ತು ಮಿನಿಸ್ಟ್ರಿಗೂ ಮಹೇಶ್ ಅವ್ರು ಮಾತಾಡಿದ್ದಾರೆ, ಅವ್ರು ಬರ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರಂತೆ. ಒಟ್ಟಿನಲ್ಲಿ ನಮ್ಮ ಕೃಷ್ಣಗೌಡರ ಕುಟುಂಬಕ್ಕೆ ನಾನು ಸ್ವಂತನ ಹೇಳೋದಕ್ಕೂ ಬಂದೆ, ಜೊತೆಗೆ ಅವ್ರಿಗೆಲ್ಲದೂ ರೀತಿಯೂ ಏನು ಸಹಕಾರ ಕೊಡೋಕ್ಕಾಗ್ತದೆ, ನಾವೆಲ್ಲರೂ ಸೇರಿ ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಈ ಸಂದರ್ಭದಲ್ಲಿ ಹಳದಿಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅಜಿತ್ ನಾಯ್ಕ್, ಕಾಂಗ್ರೆಸ್ ಮುಖಂಡರಾದ ರತ್ನಾಕರ ನಾಯ್ಕ್ ಹಾಗೂ ಸ್ಥಳೀಯ ಮುಖಂಡರು ಇದ್ದರು. Canara plus news, Honnavar.